ಪ್ರಮೀಳಾ ಪ್ರಥಮ ಬಿ ಎಸ್ ಡಬ್ಲ್ಯೂ. ಮಹಿಳೆಯರು ಅಮೃತ ದ್ವಿತೀಯ ಬಿ ಎಸ್ ಸಿ. ವೇಷಭೂಷಣ ಮತ್ತು ರಂಗಸಜ್ಜಿಕೆ ಪುರುಷೋತ್ತಮ ತಲವಾಟ. ಬೆಳಕು ಬೆಳಕು ಪ್ರವೀಣ ಹಾಲ್ಮತ್ತೂರು. ಧ್ವನಿವರ್ಧಕ ದಿನೇಶ್ ಮಲ್ಯ ಮತ್ತು ಮಹೇಶ್ ಶೆಟ್ಟಿ. ಇನ್ನೊಬ್ರು ಹೇಳಲಿಕ್ಕೆ ಮರ್ತೆ, ಬ್ರಾಹ್ಮಣ ಮತ್ತೊಬ್ರು ಗಣೇಶ್ ದ್ವಿತೀಯ ಪಿ ಯು ಸಿ. ಅವರ ಹೆಸರು ಯಾಕೆ ಮರ್ತೋಯ್ತು ಅಂತಂದ್ರೆ, ಈ ಕರಪತ್ರ ಮುದ್ರಿತವಾದ್ಮೇಲೆ ಒಬ್ರು ಕೈ ಕೊಟ್ರು, ಆದ್ರೆ ಇವ್ರು ಸೇರಿಸ್ಕೊಂಡಿದ್ದ. ಅವ್ರು ಕೈ ಕೊಟ್ಟಿದ್ದಲ್ಲ, ಅವ್ರೇನೋ ಬೇರೆ ಕೆಲಸಕ್ಕೆ ಹೋಗಿದ್ದು. ಆ ಸಂಗೀತ ನಿರ್ವಹಣೆ ಅಭಿಲಾಷ್. ಸಹಕಾರ Pandurang Nayak, Krishna K, Abhinandan Shetty, Sumalini Jain, Hemavathi M S. ಈ ಇದನ್ನ ನಿರ್ಮಾಣ ಮಾಡಿದವರು ಸ್ವಾಭಾವಿಕವಾಗಿ ಕಾಲೇಜಿನ ಪ್ರಾಂಶುಪಾಲರಾಗಿದ್ದ ಪ್ರೊಫೆಸರ್ ಬಿ ಪದ್ಮನಾಭ ಗೌಡ ಅವರು. ಮುಖ್ಯವಾದ ಹೇಳೋದು ಮರೆತಿ ಮರೆತಿಲ್ಲ, ನಾನು ನೆನಪಿದೆ ನನಗೆ. ಈ ನಾಟಕವನ್ನು ನಿರ್ದೇಶನ ಮಾಡಿದವರು ಕಳೆದ ಇಪ್ಪತ್ತು ದಿನಗಳಿಂದಲೂ ನಮ್ಮ ಜೊತೆಗಿದ್ದು ನಮ್ಮ ಹುಡುಗರನ್ನ, ಅಧ್ಯಾಪಕರನ್ನ ಸೇರಿಸಿಕೊಂಡು ನಾಟಕ ಮಾಡಿದಂತ ಶ್ರೀಮತಿ ಎಸ್ ಮಾಲತಿ. ಅವರು ರಾಷ್ಟ್ರೀಯ ನಾಟಕ ಶಾಲಾ ಪದವೀಧರೆ, ಕನ್ನಡ ಎಂ ಎಯಲ್ಲಿ ರ್ಯಾಂಕ್ ಪಡೆದವರು. ನಂತರ ಪಿ ಎಚ್ ಡಿಯನ್ನು ಅರ್ಧ ಮಾಡಿ ಅರ್ಧ ಬಿಟ್ಟು ಡೆಲ್ಲಿಗೆ ಹೋಗಿ ಮೂರು ವರ್ಷ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಕೆಲಸ ಮಾಡಿದರು. ಈಗ ಕರ್ನಾಟಕ ರಾಜ್ಯಾದ್ಯಂತ ಅನೇಕ ಕಾರ್ಯಾಗಾರಗಳನ್ನು ನಡೆಸಿಕೊಡ್ತಾ ಇದ್ದಾರೆ. ಅನೇಕ ವಿಮರ್ಶೆಗಳನ್ನು ಬರೆದಿದ್ದಾರೆ, ನಾಟಕಗಳನ್ನು ಬರೆದಿದ್ದಾರೆ. ಅವರಿಗೆ ನಮ್ಮೆಲ್ಲ ಮತ್ತು ನಿಮ್ಮೆಲ್ಲರ ದ್ಯೋತಕವಾಗಿ ಕಿರು ಕಾಣಿಕೆಯನ್ನು ನೀಡಬೇಕು ಅಂತ ಹೇಳಿ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲರಾದ ಪ್ರೊಫೆಸರ್ ಬಿ ಪದ್ಮನಾಭ ಗೌಡ ಅವರನ್ನ ಕೇಳ್ಕೊಳ್ತೀನಿ.
ಸಂಜೆಯ ರಾಗಕ್ಕೆ
ನಾಟಕದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ವಿದ್ಯಾರ್ಥಿಗಳು ಮುಖ್ಯವಾಗಿ ನಮಗೆ ಬರೆದು ಕೊಡಬಹುದು. ಅದರಲ್ಲಿ ಈಗಾಗಲೇ ಹೇಳಿದಂತೆ ಒಳ್ಳೆಯ ವಿಮರ್ಶೆಯನ್ನ ಕಾಲೇಜಿನ ವಾರ್ಷಿಕಾಂಕದಲ್ಲಿ ಪ್ರಕಟಿಸಲಾಗ್ತದೆ. ತಾವೆಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಊರಿನವರು, ರಂಗಮಿತ್ರರು, ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದಿರುವುದಕ್ಕಾಗಿ ಕಾಲೇಜಿನ ಪರವಾಗಿ ಹಾರ್ದಿಕ ಕೃತಜ್ಞತೆಗಳು. ಶುಭರಾತ್ರಿ, ನಮಸ್ಕಾರ.